Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದರ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಕ್ಷ್ಮೀ ಹಬ್ಬದ ದಿನ ನನಗೆ ಲಕ್ಷ್ಮೀ ಪೂಜೆ ಮಾಡೋದಕ್ಕಾಗಿರಲಿಲ್ಲ, because of the ನನ್ನ ಆ ಟೈಮಲ್ಲಿ ನಾನು I got my periods. ಅದಕ್ಕೆ ಆ ಟೈಮಲ್ಲಿ ನಾನು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಮೂರನೇ ವಾರಕ್ಕೆ ಮಾಡೋಣ ಅಂತ ಹೇಳಿಬಿಟ್ಟು ಶಾಪಿಂಗ್ ಮಾಡಬೇಕಲ್ಲ, ಒಂದು ಪ್ರತಿ ವರ್ಷ ಏನಾದರೂ ಆ್ಯಡ್ ಆನ್ ಮಾಡ್ತಾ ಇರ್ತೀನಿ ನಾನು. ಹಾಗಾಗಿ ಸ್ಯಾರಿ ಶಾಪಿಂಗು, ಅದಾದಮೇಲೆ ಒಂದಿಷ್ಟು ಐಟಮ್ಸ್ಗಳನ್ನ ತೊಗೊಳ್ಳೋಣ ಅಂತ ಚಿಕ್ಕಪೇಟೆಗೆ ಹೋದ್ವಿ. ಫಸ್ಟು ಸ್ಯಾರಿ ನೋಡೋಣ ಅಂತ ಹೇಳಿಬಿಟ್ಟು ಸಂಗಮ್ ಸಿಲ್ಕಲ್ಲಿ ನಾನು ಅಲ್ಲಿ ಫಸ್ಟು ನೋಡೋಣ ಅಂತ ಹೇಳಿದ್ವಿ. ಒಂದು ಸ್ವಲ್ಪ ಡಿಫ್ರೆಂಟ್ ಕಾಂಬಿನೇಷನ್ ಇರಲಿ ಅಂತ ನೋಡ್ತಾ ಇದ್ದೀನಿ. ಫಾರ್ the first time ನಾನು ಒಬ್ಬಳೇ ಹೋಗಿದ್ದೀನಿ. ಆಮೇಲೆ ನನ್ನ ಫ್ರೆಂಡ್ನ ಬರೋದಕ್ಕೆ ಹೇಳಿದೆ, ಅವಳು ಆ ಕಡೆಯಿಂದ ಜಾಯ್ನ್ ಆಗಿದ್ಲು ಹೆಬ್ಬಾಳಿಂದ. ನಾನು ಈ ಕಡೆಯಿಂದ ಒಬ್ಬಳೇ ಹೋಗಿದ್ದೆ. ಯೂಶ್ವಲಿ ನಾನು ಸೋಮು ಜೊತೆನೇ ಹೋಗ್ತಾಯಿದ್ದೆ, ಬಟ್ ಸೋಮು ಜೊತೆ ಹೋದರೆ ಸ್ವಲ್ಪ ಶಾಪಿಂಗ್ ತುಂಬ ಗಡಿಬಿಡಿ ಮಾಡಿಬಿಡ್ತಾರೆ. ಹಂಗಾಗಿ ನಾನು ಈ ಸರಿ ನೀನು ಬೇಡ, ನಾನು ಒಬ್ಬಳೇ ಹೋಗ್ತೀನಿ ಅಂತ ಒಬ್ಬಳೇ ಹೋಗಿದ್ದೆ.
ಯೂಟ್ಯೂಬು.
ಅನ್ಕೊಂಡಿರೋ ಇಲ್ಲಮ್ಮ ಮೊದಲೇ.
ಇದು ಡಿಸ್ಕೌಂಟ್ ಹೋಗಿ ಅರೌಂಡ್ ನಿಮಗೆ 5.5 ತನಕ ಬರುತ್ತೆ.
ಹಾಂ,
ಇದು ನಿಮಗೆ ಪ್ಯೂರ್ ಬರುತ್ತೆ, ಹ್ಯಾಂಡ್ಲೂಮ್ ಬರಲ್ಲ.
ಹಂಗೆ ಮಾಡಿ
ಡಿಸ್ಕೌಂಟ್ ಹೋಗಿ ನಿಮಗೆ 14,000 ರೇಂಜಲ್ಲಿ ಬರುತ್ತೆ.
ನೋಡ, ಇದು ಎಷ್ಟು ಚೆನ್ನಾಗಿದೆ.
ಅದಕ್ಕೆ ಅದು ತೆಗಿಸ್ದೆ. ಇದು ಚೆನ್ನಾಗಿದೆ ಕಲರ್, ಇದು ಚೆನ್ನಾಗಿದೆ.
ಇದು ಬೇಡ ತಾನೆ?
ಫುಲ್ ಡಿಸೈನ್ ಬೇಕಾ ಫೋಟೋ ಏನಾದ್ರು ಇದೆಯಾ? ರೆಡ್ಡಲ್ಲಿ ಏನಾದ್ರು ಇದೆಯಾ ನೋಡು. ರಾಮ ದಾದಾ ಎಲ್ಲಿದೆಯಾ
ಹಾ, ಇಲ್ಲೇ ಇದ್ದೀನಿ, ಹೇಳಿ, ಏನ್ ಬೇಕು ಹೇಳಿ.
ನೋಡು, ಬ್ರೊಕೆಟಲ್ಲಿ ಏನಾದ್ರು ಇದೆಯಾ?
ಇದೇ ಚೆನ್ನಾಗಿದೆ ಅನ್ಸುತ್ತೆ.
ಜಾಸ್ತಿ.
ಹಾ, ಬೇಗ ಬನ್ನಿ ಸ್ವಲ್ಪ.
ಕಲರ್ಸ್ ನೋಡು, ಇದು ಲೈಟು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಸ್ವಲ್ಪ ಡಾರ್ಕ್ ಬರುತ್ತೆ.
ಇದಾ?
ಇಲ್ಲ, ಇದು
ಇದು ಚೆನ್ನಾಗಿದೆ, ಸಾಫ್ಟ್ ಇದೆ ನೋಡು.
ಲಿಂಕ್ ಬರುತ್ತೆ, ಕಳ್ಸಕ್ಕೆ ಹೇಳಿ.
ಇದು ಚೆನ್ನಾಗಿದೆ. ನಿನ್ ಕಲರ್ ನೋಡ್ಕೊ, ಸಾಫ್ಟ್ ಇದೆ.
ಚೆನ್ನಾಗಿದೆ. ದೇವ್ರಿಗೆ ಮುಡ್ಸಿದ್ರು ಚೆನ್ನಾಗಿರುತ್ತೆ, ನಾವು ಉಟ್ಕೊಳ್ಳೋದು
ನಿನಗೆ ಉಡ್ಕೊಳ್ಳೋಕೆ ಲೆಕ್ಕ ಹಾಕು.
ಇದು ಚೆನ್ನಾಗಿದೆ
ಹೌದು,
ಅಲ್ಲ?
ನಾನು ತುಂಬ ಇನ್ಸ್ಟಾಗ್ರಾಮ್ ಪೇಜಸಲ್ಲೆಲ್ಲ ನೋಡ್ತಾ ಇರ್ತೀನಲ್ಲ, ಅದಕ್ಕಿಂತನೂ ಜಾಸ್ತಿ ಡೈರೆಕ್ಟಾಗಿ ಬಂದು ನೋಡಿದಾಗ ಕಲೆಕ್ಷನ್ಸ್ ನಂಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗೆ ಸಿಗುತ್ತೆ ಅಂತ ನನಗೆ ಪರ್ಸ್ನಲಾಗೆ ಅನ್ನಿಸ್ತು. ಮತ್ತು ಪ್ರೈಸ್ ವೈಸು ಅಷ್ಟೇ, ಅದರಲ್ಲಿ ಏನು ಕೋಟ್ ಮಾಡಿರ್ತಾರೋ ಅದಕ್ಕಿಂತ ಒಂದು 300-400 ರೂಪಾಯಿ ಇಲ್ಲಿ ಕಮ್ಮಿನೇ ಸಿಕ್ತು ಅಂತ ನನಗೆ ಅನ್ನಿಸ್ತು. ಮತ್ತು ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಸುಮಾರು ಅಷ್ಟು ನೋಡ್ತಾ ಇರ್ತೀನಿ, ಬಟ್ ನನಗೆ ಕಲರ್ ಕಾಂಬಿನೇಷನಲ್ಲಿ ನನಗೆ ಲೈಟಿಂಗ್ಸ್ಗೂ ಮತ್ತು ಡೈರೆಕ್ಟಾಗಿ ನೋಡೋದಕ್ಕೂ ಒಂದು ಸ್ವಲ್ಪ ಎವಿಡೆಂಟಾಗಿ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಡೈರೆಕ್ಟ್ ಶಾಪಿಂಗ್ ಬಂದೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸು. ಬಟ್ ಇವಾಗ ಇವಾಗ ಚಿಕ್ಕಪೇಟೆನಲ್ಲೂ ಪ್ರೈಸ್ಗಳ ರೇಂಜು ಯಾವುದು ಕಮ್ಮಿ ಏನಿಲ್ಲ, ಎಲ್ಲ 2000 ಪ್ಲಸ್ಸೇ ಇತ್ತು. ನಾನೊಂದು ಸೆಮಿ ಮೈಸೂರು ಸಿಲ್ಕ್ ನೋಡಿದೆ, ಅದು ಬಂದು 3200 ಏನೋ ಹೇಳಿದ್ರು. ನಾನು ಡಿಸ್ಕೌಂಟ್ ಹೇಳಿದೆ, ಡಿಸ್ಕೌಂಟ್ ಏನು ಮಾಡಿಕೊಡ್ತೀರಾ ನೀವು ಏನು ಅಂತ ಕೇಳಿದವಾಗ ಅವರು 2200 ರುಪೀಸ್ಗೆ ಒಂದು ಸ್ಯಾರಿನ ಕೊಟ್ಟರು. ಇನ್ನೊಂದು ವೈಟ್ ಆ್ಯಂಡ್ ಇನ್ನೊಂದು ಆರೆಂಜ್ ಬಾರ್ಡರ್ ಇದೆಯಲ್ಲ, ಅದು ಬಂದು 1800 ರುಪೀಸು. ಅದು ಕೂಡ ಸೆಮಿ ಮೈಸೂರು ಸಿಲ್ಕು. ಅದು 1800 ರುಪೀಸ್ಗೆ ನನಗೆ ಅದು ಸಿಕ್ತು. Which is quite very minimal range ಅಂತ ನನಗೆ ಅನ್ನಿಸ್ತು. ನನಗೆ ಆ ಥರನೇ ಇಷ್ಟ ಸೀರೆಗಳು, ತುಂಬ ಲೈಟಾಗಿರಬೇಕು. ಆ್ಯಂಡ್ ಬಾರ್ಡರ್ ಸೀರೆಗಳೆಲ್ಲ ತುಂಬ ಇದೆ ನನ್ನ ಹತ್ರ, ಅದನ್ನೇ ಉಟ್ಕೊಳ್ಳೋದೇ ಇಲ್ಲ ನಾನು. ಅದೇ ಸೆಮಿ ಮೈಸೂರು ಸಿಲ್ಕ್ ಆದರೆ ಎಲ್ಲಾದರೂ ಒಂದು ಚಿಕ್ಕ ಫಂಕ್ಷನ್ಗೂ ನಾನು ಉಟ್ಕೋಬೋದು ಅಂತ ಹೇಳಿಬಿಟ್ಟು ದೇವರಿಗೂ ನಾನು ಅದೇ ಥರದ್ದೇ ತೊಗೊಂಡು, ಇನ್ನೊಂದು ನನ್ನ ಕಾಂಬಿನೇಷನ್ ಇಷ್ಟ ಆಗಿದ್ದು 2000 ರೇಂಜಲ್ಲಿ ಒಂದು ತೊಗೊಂಡೆ. ಅದು ಡಿಸ್ಕೌಂಟ್ ಮಾಡಿಬಿಟ್ಟು ಕೊಟ್ಟರು, 3000 ಇದ್ದಿದ್ದು. ಅಲ್ಲ ಹಾಗೆ ಚೆನ್ನಾಗೆ ಡಿಸ್ಕೌಂಟ್ ಮಾತಾಡಿದ್ರೆ ಕೊಡ್ತಾರೆ. ಅಂದರೆ ಜಾಸ್ತಿ ತೊಗೋಬೇಕು ಸೀರೆಗಳನ್ನ, ಆವಾಗ ಅವರು ಡಿಸ್ಕೌಂಟ್ ಮಾಡ್ತಾರೆ. ಒಂದು ಎರಡಕ್ಕೆಲ್ಲ ಅವ್ರು ಅಷ್ಟೊಂದು ಡಿಸ್ಕೌಂಟ್ ಕೊಡೋದಿಲ್ಲ. ಸುಮಾರು ಸೀರೆಗಳು ತೊಗೊಂಡ್ರೆ ತುಂಬ ಚೆನ್ನಾಗಿ ಡಿಸ್ಕೌಂಟ್ ಕೊಡ್ತಾರೆ.
ನಾವು ತಗೊಂಡಿಲ್ಲ.
ಬರೀ ಪಿಂಕು ಗ್ರೀನು ಪಿಂಕು ಗ್ರೀನು ಹಾಂ ಅದಿದೆ,
ಇದಿದೆ ಅಲ್ಲ ನಿನ್ನ ಹತ್ರ?
OTP ಇವಾಗಿಲ್ಲ, ಅವ್ರು ಡೆಲಿವರಿ ಕೊಡ್ಬೇಕಾದ್ರೆ ಅವ್ರು ಹೇಳ್ಬೇಕು, ಅವ್ರ ಮೊಬೈಲಲ್ಲಿ ಬರುತ್ತೆ.
ಅದು ಇದೆ. ಇದೊಂದು ಕಾಂಬಿನೇಷನ್ ಇಲ್ಲ, ಬಟ್ ಇದೇನು ಅಷ್ಟು ಚೆನ್ನಾಗಿ ಕಾಣುತ್ತೆ.
ನಾನು ಈ ಕಾಂಬಿನೇಷನ್ ಅಲ್ಲೇ ತಗೊಂಡಿದ್ದು, ಅದು ರಾ ಸಿಲ್ಕ್ ಟೈಪು.
ಅವನಿನ್ನ ಸ್ವಿಚ್ ಆಫ್ ತಗೊಂಡಿಲ್ಲ.
ನನ್ನ ಹತ್ರ ಇರ್ಲಿಲ್ಲ ಅಂತ.
ಈಗ ಅಶ್ವಥ್ ನನಗೆ ಫೋನ್ ಐತದ ಮತ್ತೆ ಎಲ್ಲಿ ಬರ್ಲಿ ಅಂತ.
ಓಕೆ, ಇದು ಫೈನಲ್ ಮಾಡಿಬಿಡ್ತೀನಿ ನಾನು.
ಇಲ್ಲಿಗೆ ಬರಲೇಬೇಕು ಅವರು ಪಿಕಪ್.
ಹಾಂ,
ಇದು ಸ್ವಲ್ಪ ವೆಯ್ಟೆ.
ಫೋನ್ ಒಟ್ಟಲ್ಲಿ ಅವ್ರಿಗೆ ಹೋಗುತ್ತೆ.
ಆಲ್ಟರ್ನೇಟ್ ಮಾಡ್ಕೊಳಕ್ಕೆ ಬರ್ತೀನಿ.
ಫೈನಲ್ ಇನ್ನೊಂದು ಅಂಗಡಿ ನೋಡೋಣ, ಚೆನ್ನಾಗಿದ್ರೆ ಇನ್ನೊಂದು ತಗೊಳ್ಳೋಣ ಅಲ್ಲ.
ಫಸ್ಟೇ ನೀವು ಕ್ರಿಯೇಟ್ ಮಾಡಿದೀವಲ್ಲ ಅಕೌಂಟು, ಅವಾಗ ಮಾಡ್ಕೋಬೇಕು. ಅಶ್ವಥಣ್ಣನ ಜನ ಜಾಸ್ತಿ ಇದೆ ಅಂದ್ಬಿಟ್ಟು ಅವ್ರದ್ದೇ ಇದ್ರೆ ಹೇಳ್ತಿದ್ದಿಲ್ಲ. ಗೌಡ್ರು ಸಿಗಲ್ಲ ಕೈಗೆ, ಚೇತಣ್ಣನ ಸಿಗಲ್ಲ ಕೈಗೆ. ಅಲ್ಲಿ ಹೋಗಿ ಹೇಳ್ಬಿಡು, ಅಶ್ವಥಣ್ಣನ ಫೋನ್ ಬಂದ್ರೆ ಹೇಳಕ್ಕೆ ಹೇಳು. ಅಶ್ವಥಣ್ಣನ ಫೋನ್ ಬರ್ತದೆ ಫಸ್ಟ್.
ಫ್ಯಾನ್ಸಿ ಇಲ್ವಾ ನಿಮ್ಮ ಹತ್ರ?
ಫ್ಯಾನ್ಸಿ ಬಾರ್ಡರ್ ಸೀರೆಸ್.
ನಾನು ಅಮ್ಮಂಗೊಂದು ಫ್ಯಾನ್ಸಿ ಸ್ಯಾರಿನ ತೊಗೊಂಡಿದ್ದೀನಿ. ಅದನ್ನು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ನಾನು ಅಷ್ಟೇ ಇಷ್ಟೇ ವೀಡಿಯೋ ಮಾಡಿದ್ದು, ಇದಾದಮೇಲೆ ನಾನು ವೀಡಿಯೋನೇ ಮಾಡಿಲ್ಲ. ಮತ್ತು ನಾನು ಶಾಪಿಂಗ್ ಮಾಡ್ತಾ ಮಾಡ್ತಾ ನನಗೆ ನನ್ನ ಇಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಅನ್ಫಾರ್ಚುನೇಟ್ಲಿ ವೀಡಿಯೋ ಮಾಡೋದಕ್ಕಾಗಿಲ್ಲ ನನಗೆ. ಇಬ್ಬರು ಸಬ್ಸ್ಕ್ರೈಬರ್ ಸಿಕ್ಬಿಟ್ಟು ಮಾತಾಡ್ಸಿದ್ರು, ನೀವು ಯೂಟ್ಯೂಬರ್ ಅಲ್ವಾ, ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. Thank you so much. ನಂಗೆ ನೆಕ್ಸ್ಟ್ ಟೈಮ್ ಯಾರಾದ್ರು ಸಿಕ್ಕಿದಾಗ ವೀಡಿಯೋ ಮಾಡ್ಕೋತೀನಿ. <laughs> ಬಟ್ ನನಗೆ ಏನೋ ಸಡನ್ನಾಗಿ ಅದು ತಲೆಗೆ ಹೊಳೆಯೋದೇ ಇಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ. ಮತ್ತು ಅವ್ರಿಗೆ ಹೆಂಗೆ ಕಂಫರ್ಟ್ ಇರುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನೇ ಮಾಡ್ಕೊಳ್ಳೋಕೆ ಹೋಗಲ್ಲ. ತುಂಬ ಜನ ಸಿಗ್ತಾರೆ, ನನಗೆ ಎಲ್ಲೋದ್ರೂ ಸಿಗ್ತಾ ಇರ್ತಾರೆ.
ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ. ಮಾತಾಡಿಸಿ, ನನಗೂ ತುಂಬ ಖುಷಿ ಆಗುತ್ತೆ. ಆಮೇಲೆ ನೀವು ನನ್ನನ್ನು ನೋಡ್ತಾ ಇರ್ತೀರ, ನಾನು ಯಾರು ಯಾಕೆ ಇವರು ನನ್ನನ್ನೇ ನೋಡ್ತಿದ್ದಾರೆ ಅಂತ ನನಗೆ ಪರ್ಸ್ನಲಾಗಿ ಅನಿಸುತ್ತೆ. ಬಟ್ ಬಂದು ಮಾತಾಡ್ಸಿದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನನಗೆ ಆ ಥರ. ಅದಾದಮೇಲೆ ನನಗೆ ಬಾರ್ಡರ್ ಸ್ಯಾರಿ ಮತ್ತು ಸಿಲ್ಕ್ ಸ್ಯಾರಿ ಬೇಡವೇ ಬೇಡ ಆಗಿತ್ತು. ಯಾಕಂದರೆ ಅದನ್ನು ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ, ಸೆಕೆಗಾಲದಲ್ಲೆಲ್ಲ ಉಟ್ಕೊಳ್ಳೋದೆಲ್ಲ ಸಖತ್ ಕಷ್ಟ. ನಾನು ನನ್ನ ಫ್ರೆಂಡ್ ಜೊತೆಗೆ ಬಂದಿದ್ದೆ. ನನ್ನ ಕಾಲೇಜ್ ಮೇಟ್, ಆ್ಯಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡ್ ಅವಳು. ನಾನು ಹೇಳ್ತಾ ಇರ್ತೀನಿ ನಿಮಗೆ, ನನಗೆ ವೆರಿ ಫ್ಯೂ ಫ್ರೆಂಡ್ಸ್ ಇರೋದು, ಒಂದು 4 ಜನ ಕಾಲೇಜ್ ಮೇಟ್ಸ್ ಅಂತ. ಅದರಲ್ಲಿ ನನಗೆ ಬೆಂಗಳೂರಲ್ಲಿ ಸಿಕ್ಕಿರೋದು ಇವಳೊಬ್ಬಳೇ. ಇನ್ನೊಬ್ಳು ಚೆನ್ನೈಯಲ್ಲಿದ್ದಾಳೆ, ಇನ್ನೊಬ್ಳು ಬಂದು ಚಿತ್ರದುರ್ಗದಲ್ಲಿದ್ದಾಳೆ, ಅಷ್ಟೇ, ಇನ್ಯಾರೂ ಇಲ್ಲ. ಇಷ್ಟೇ ಜನ ಇರೋದು ಫ್ರೆಂಡ್ಸು. ಇವಳು ಸ್ವಲ್ಪ ನನಗೆ ಮಧ್ಯಕ್ಕೆ ಸಿಗ್ತಾಳಲ್ವ, ಅಂದರೆ ಅವಳಿರೋದು ಹೆಬ್ಬಾಳು, ನಾನಿರೋದು ಬನಶಂಕರಿ. ಸೊ ಅದ್ರ ಸೆಂಟರಲ್ಲಿ ನಮಗೆ ಇದು ಮಾರ್ಕೆಟ್ ಸಿಗುತ್ತೆ. ಹಂಗಾಗಿ ಬಾ ಅಂತ ಕರೆದಿದ ತಕ್ಷಣ ಪಾಪ ಬಂದಳು. ನೋಡಿ, ಇದೊಂದು ಕಾಂಬಿನೇಷನ್ ಸೆಮಿ ಮೈಸೂರು ಸಿಲ್ಕು, ತುಂಬ ಯೂನಿಕ್ ಕಾಂಬಿನೇಷನ್ ಇದು. ಹಾಗಾಗಿ ನಾನು ನೋಡಿದ ತಕ್ಷಣವೇ ಇದು ತೊಗೊಂಡೆ. ನನ್ನ ಹತ್ರ ಈ ಥರದ್ದು ಇರಲಿಲ್ಲ ಯಾವುದು. ಇದು ಚಾಕರ್ಸ್ ಎಲ್ಲ ಹಾಕ್ಕೊಂಡ್ರೆ ಜ್ಯುವೆಲ್ರಿ ಸೆಟ್ಟಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ತೊಗೊಂಡೆ. ನಮ್ಮಮ್ಮ ಎಲ್ಲ ನೋಡ್ತಾ ಇದ್ದಾರೆ ಹೇಗಿದೆ ಅಂತ ಹೇಳಿ. ಕಲರ್ ಕಾಂಬಿನೇಷನ್ನು ಇದೇ ಹೇಳಿ ನಾನು 3000 ರುಪೀಸು. ಆಮೇಲೆ ನನ್ನ ಮಗಳಿಗೆ ಒಂದು ಫೋಟೋಶೂಟ್ ಮಾಡ್ಸೋಣ ಅಂತ ಇದೊಂದು ಫ್ರಾಕ್ ನೋಡಿದೆ. ಭಯಂಕರ ಇಷ್ಟ ಆಗ್ಬಿಡ್ತು ನನಗೆ ನೋಡಿದ ತಕ್ಷಣ. ಇದು 2500 ಈ ಫ್ರಾಕಿಗೆ. ತುಂಬ ಇಷ್ಟ ಆಯಿತು. ಬಂದು ಮನೇಲಿ ಹಾಕಿದ್ರೆ ವೈ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. Because ಈ ಥರ ನಾನು ಯಾವತ್ತೂ ಹಾಕೇ ಇಲ್ಲ ಅವಳಿಗೆ, ಹಾಗಾಗಿ. ಮತ್ತು ಇದೊಂದು ಸೀರೆನ ನಾನು ತೊಗೊಂಡಲ್ಲ, ಆರೆಂಜ್ ಬಾರ್ಡರ್, ತುಂಬ ಚೆನ್ನಾಗಿದೆ, ತುಂಬ ಎಲಿಗೆಂಟಾಗಿದೆ. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ ಯಾವುದು ಸೀರೆಗಳು, ಹಾಗಾಗಿ ಇದು ದೇವರಿಗೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಬೈ ಮಾಡಿದ್ದು. ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಅಮ್ಮಂಗೂ ಇದು ತುಂಬ ಇಷ್ಟ ಆಯಿತು. ಈ ಕಲರ್ ಕಾಂಬಿನೇಷನ್ನು ಇರಲಿಲ್ಲ ಬಿಡು, ಇಬ್ಬರು ಉಟ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿ. ಈಗ ನಮ್ಮಿಬ್ರದ್ದು ಹೆಂಗೆ ಅಂದರೆ ಸೈಜು ನಂದು ನಮ್ಮಮ್ಮ ನಾವಿಬ್ಬರು ಸೇಮ್ ಆಗಿಬಿಟ್ಟಿದ್ದೀವಿ. ದಪ್ಪ ಬ್ಲೌಸ್ ಅಳತೆ ಎಲ್ಲ ಸೇಮ್ ಆಗಿಬಿಟ್ಟಿದೆ. ಹಾಗಾಗಿ ಇಬ್ರಿಗೂ ಆಗೋ ಥರನೇ ತೊಗೋತೀವಿ. ಏನೇ ಒಂದು ಜ್ಯುವೆಲ್ರಿ ಆಗಲಿ ಒಂದು ಸೀರೆ ಆಗಲಿ ನಮ್ಮಿಬ್ರಿಗೂ ಒಂದೇ ಥರ ಆಗೋ ಥರ ತೊಗೊಂಡ್ಬಿಡ್ತೀವಿ. ಸ್ವಲ್ಪ ನಂದು ಬ್ಲೌಸು ಸ್ಟಿಚ್ ಮಾಡಿಸೋರು ವೇ ಬೇರೆ ಥರ, ನಮ್ಮಮ್ಮಂದು ಬೇರೆ ಥರ ಇರುತ್ತೆ ಅಷ್ಟೇ.
My favourite colour.
ಚೆನ್ನಾಗಿದ್ಯಾ?
Wow,
ಇಲ್ಲಿ ಚೆನ್ನಾಗಿದ್ಯಾ?
super.
ನೀನು ಹೇಳಿದ್ ಈ ಕಲರ್ ಹೇಳಿದ್ಯಲ್ಲ ಒಂದ್ಸಲ,
ಹಾಂ, ಸೂಪರ್ ಕಲರ್.
ಚೆನ್ನಾಗಿದೆ ಅಲ್ಲ ಕಲರು?
ಹ್ಞೂ, ಸಕ್ಕತ್ತಾಗಿದೆ.
ಚೆನ್ನಾಗಿದ್ಯಾ? ಬ್ಲೌಸಿಗೂ ಸೂಪರಾಗಿ ಕೊಟ್ಟಿದ್ದಾರೆ ವರ್ಕು, ಸಿಂಪಲ್ ವರ್ಕು.
ಹ್ಞೂ, ಅದೇ.
ಏನು ಏಯ್ ಏನು ಇಲ್ಲ ಇಲ್ಲ ಬೀಳಲ್ಲ, ರಫ್ ಯೂಸ್ ಮಾಡಂಗಿಲ್ಲ ಅದೆಲ್ಲ.
ಬಿದ್ದೋಗುತ್ತಾ ಇದು? ಹಾಂ ಹಾಂ, ಅದೇ.
ಯಾವಾಗ ಒಂದ್ಸರಿ ಪಾರ್ಟಿ ವೇರು,
ಅದೇ.
ಗಮ್ಮಿಂದಲ್ಲ ಅದು.
ಹ್ಞೂ, ಸಖತ್ತಾಗೈತೆ ನೋಡಿ.
ಓಹೋ, ಇದಕ್ಕೆ ಇದು ಮಾತ್ರ ಸಪ್ರೇಟ್ ವರ್ಕು.
ಹಾಂ ಹಾಂ, ಅದು ಇದು ಮಾಡಂಗಿಲ್ಲ, ಏನು ಹೇಳು, ರಫ್ ಯೂಸ್ ಮಾಡಂಗಿಲ್ಲ, ಮತ್ತು ಮಷಿನ್ಗೆಲ್ಲ ಹಾಕಂಗಿಲ್ಲ, ಡ್ರೈ ಕ್ಲೀನೇ ಅದೆಲ್ಲ.
ಹ್ಞೂ, ರಫ್ ಯೂಸ್ ಮಾಡಬಾರ್ದು. ಹೌದೌದು, ಕೈಯೆಲ್ಲ ಚೂರು ಹಿಂಗೆ ಸರ್ಫ್ ಎಕ್ಸೆಲ್ಗೆ ಹಾಕಿ ಒತ್ಕೊಂಡ್ರೆ ಆಯ್ತು ತಗ.
ಅಷ್ಟೇ. ಸರ್ಫ್ ಎಕ್ಸೆಲ್ ಹಾಕಿದ್ರೆ ನಡೆಯತ್ತೆ, ಏನು ತೊಂದರೆ ಇಲ್ಲ.
ಹ್ಞೂ, ಇದರಲ್ಲೇ ಅಯ್ಯೋ, ಅವು ಎರಡಕ್ಕಿಂತ ನೀ ಸೂಪರ್.
ಚೆನ್ನಾಗಿದೆಯಾ? ಈ ಕಲರ್ ನಿನ್ನ ಹತ್ರನೂ ಇರಲಿಲ್ಲ, ನನ್ನ ಹತ್ರನೂ ಇರಲಿಲ್ಲ.
ಹಾಂ, ಇಬ್ಬರ ಹತ್ರನೂ ಇರಲಿಲ್ಲ.
ಚೆನ್ನಾಗಿದೆಯಾ?
ಓ ಸಾಕ. ಬ್ಲೌಸ್ ಪ್ಲೈನ್ ಕೊಟ್ಬಿಟ್ಟವ್ರೆ.
ಇಲ್ಲ, ಪ್ಲೇನ್ ಇದೆ.
ಅದು ತೋಳಿಗೆ ಕೊಟ್ಟು ತೋಳಿಗೆ.
ಪ್ಲೇನಿಗೆ ಇದು ಕೊಟ್ಟವ್ರೆ ಈ ಥರ,
ಹ್ಞೂ, ಹಾಂ ಹಾಂ.
ಇಲ್ಲಿ ಈ ಥರ ಕೊಟ್ಟಿದ್ದಾರೆ ನೋಡಿ. ಇದು ಬೆನ್ನಿಗೆ.
ಓಹೋ, ಇದು ಬೆನ್ನಿಗೆ ಸಾಕಾಗಿರುತ್ತೆ.
ಸಿಂಪಲಾಗಿ ಹೊಲ್ಸ್ಕೋಬೇಕು ಬ್ಲೌಸು.
ಹೌದು. ಹ್ಞೂ, ಹಾಂ, Super colour.
ಚೆನ್ನಾಯ್ತಾ? ಇದು ನಿನಗೆ ತಂದಿದ್ದು. ಚೆನ್ನಾಗಿದೆಯಾ?
ಹ್ಞೂ
ತುಂಬ ಯೂನಿಕ್ ಕಲರ್, ಒಂದೇ ಇದ್ದಿದ್ದು ಪೀಸು.
ಹ್ಞೂ.
ಅಲ್ಲ ನೋಡಿ, ಇದು ನೋಡಿ ಏನು ಮಾಡ್ತಾ ಇದ್ದೆ.
ಅಯ್ಯೋ, ಇದೊಂದೇ ಪೀಸಾ?
ಒಂದೇ ಪೀಸ್ ಇದ್ದಿದ್ದದು.
ಎಷ್ಟಿದಕ್ಕೆ?
ಅದಕ್ಕೆ 1800 ರೂಪಾಯಿ ಕಮ್ಮಿ 1 ರೂಪಾಯಿ ಇಳಿಸ್ಲಿಲ್ಲ ಅವನು.
ಇದು ಕೊಡಲ್ಲ ಬಿಡು. ಹ್ಞೂ, ಇದು ಕೊಡಲ್ಲ ಕಡಿಮೆ, ಇದು ಕೊಡಲ್ಲ.
1800 ರೂಪಾಯಿ ಬೇಕೇ ಬೇಕಂದ.
ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ. ಹ್ಞೂ
ಈ ಕಡೆ ಹಿಂಗೆ ಹಿಡ್ಕೋಬೇಕು, ಇಲ್ಲಿ ಬೆಳಕು ಸರಿಯಾಗಿ ಬರಲ್ಲ. ಈ ಕಡೆ ಬಾ, ಈ ಕಡೆ ಬಾ. ಆಪೋಸಿಟ್, ಬೆಳಕಿಗೆ ಆಪೋಸಿಟ್ ಇರಬೇಕು.
ಹ್ಞೂ
ಇವಾಗ ಚೆನ್ನಾಗಿ ಕಾಣ್ತೈತೆ.
ಹ್ಞೂ.
ಸೂಪರ್. ಇದನ್ನು ಹಂಗೆ
ಅಯ್ಯೋ,
ಸೂಪರ್ ಚೆನ್ನಾಗಿ ಕಾಣತ್ತಲ್ಲ ಅವಳಿಗೆ. ಈ ಥರದ್ದು ಒಂದು ಡ್ರೆಸ್ಸು ಇರಲಿಲ್ಲ.
ಡಿಂಟಕ್ಕೆ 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 ಡಿಂಟಕ್ಕೆ.
ಚೆನ್ನಾಗಿದೆ.
ಈ ಥರದ್ದು ತರಿಸಿದ್ರು, ಈ ಥರದ್ದು, ಆ ಥರದ್ದು ಎಲ್ಲ, ಈ ಥರದ್ದು ಎಲ್ಲ ಸೀರೆ ಕಟ್ ಮೇಲಕ್ಕೆ ಹಾಕಿದ್ರೆ ಬಿದ್ದಿರುತ್ತೆ.
ಇದು ಸಖತ್ ಭಾರ ಇದೆ ಆ್ಯಕ್ಚುಲಿ, ಕಾಲು ಪಾದ ಎಲ್ಲ.
ಹ್ಞೂ, ಎಲ್ಲ.
ಒಟ್ನಲ್ಲಿ ಸುಮಾರು ಒಂದು 15,000ದಷ್ಟು ನಾನು ಶಾಪಿಂಗ್ ಮಾಡ್ಕೊಂಡು ಬಂದೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಅಷ್ಟು ಬೇಕಾಗತ್ತೆ ಒಂದ್ಸಲಿ ಮಾರ್ಕೆಟ್ಗೆ ಹೋದರೆ, ಅದು ಇದು ಅಂತ ಹೇಳ್ಬಿಟ್ಟು ಅಷ್ಟು ಖರ್ಚಾಗುತ್ತೆ.
ಎಂತವು ಇದು? ಅವ್ಳು ನೋಡ್ದಕ್ಕೆ ಅಲ್ಲ ಕೈ ಹಾಕ್ತಾರಲ್ಲ, ಓಡ್ಬಿಡ್ತಾರ ಒಳಿಕೆ.
ಕಾಂಪೌಂಡ್ ಒಂದು ಬಂತಂದರೆ ಸೂಪರ್ ಆಗಿರ್ತದೆ ಬಿಡಿ ಜಾಗ. ಓಕೆ, ಏನು
ಸೈಟ್ ಎಲ್ಲ ಓಡೋಗ್ಬಿಡುತ್ತೆ ಅಂತ ಎವ್ರಿ ವೀಕ್ ಬಂದು ನೋಡ್ಕೊಂಡು.
ಓಡಾಗತ್ತೆ ಅಂತಲ್ಲ, ಬಂದು ಬಂದು ನೋಡ್ಕೊಂಡು ಹೋಗ್ಬೇಕಪ್ಪ. ಓನರ್ ಅಂದಮೇಲೆ ಹಂಗೆ ಬಿಡೋಕ್ಕಾಗತ್ತಾ?
ಪ್ರತಿ ವೀಕ್ ಇನ್ನು ಮನೆಯಿಂದ ಏನು 1 ಕಿಲೋಮೀಟರ್ ಇಲ್ಲ ಇದು.
ಹಿಂಗೆ ಹೋಗ್ಬೋದಲ್ಲ.
ಇದ್ರ ಹತ್ರ ಹೋಗೋಣ, ರೆಸ್ಟೋರೆಂಟ್ ಇದೆ ಬರಕ್ಕೆ. ದೂರ ಬಂದ್ವಿ ನೋಡು, ಗೊತ್ತಾಯ್ತಲ್ಲ.
ಹಲೋ ಗಾಯ್ಸ್, ಲಾಸ್ಟು ವಿಡಿಯೋದಲ್ಲಿ ಸ್ವಲ್ಪ ಜನ ಕೇಳಿದ್ರಿ ಅಲ್ವಾ, ಇವಾಗ ಈ ಫಿಫ್ತ್ ಸ್ಟೇಜ್ ಆ ಕಡೆ ಸೈಡಲ್ಲೂ Dumping Yard ಇದೆ, ಸ್ಮೆಲ್ ಬರುತ್ತೆ ಫಿಫ್ತ್ ಸ್ಟೇಜ್ ಕಂಪ್ಲೀಟ್ ಆಗಿ ಅಂತ ಹೇಳ್ತಾ ಇದ್ರಿ ಅಲ್ವಾ. ಸೊ ಇವಾಗ ನಾನು ನಮ್ಮ ಸೈಟ್ ಹತ್ರ ಹೋಗಿದ್ವಿ. ನಮ್ಮ ಸೈಟ್ಗೂ ಅದಕ್ಕೂ ತುಂಬಾ ಡಿಸ್ಟೆನ್ಸ್ ಜಾಸ್ತಿ ಇದೆ. ಬಟ್ ನಾನು ನಮ್ದಿರೋ ಸಿಕ್ಸ್ತ್ ಸ್ಟೇಜು, ನೀವು ಹೇಳ್ತಿರೋದು ಫಿಫ್ತ್ ಸ್ಟೇಜು. ಒಂದ್ಸರಿ ನಿಮಗೆ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ, ಯಾಕೆಂದ್ರೆ ನೀವು ಯಾರು ಪಾಪ ಬೈ ಮಾಡೋರಿದ್ರೆ ನಿಮಗೆ ಅದು ಗೊತ್ತಾಗ್ಲಿ ಅಂತ. Because ಯಾವುದೋ ಒಂದ್ 2 ವರ್ಷ 1 ವರ್ಷದ ಹಿಂದಿನ ವಿಡಿಯೋ ನೋಡ್ಕೊಂಡು ನೀವು ಇಲ್ಲಿ ತಗೊಳ್ದಿರ ಇರಬೇಡಿ, because it is very good area actually. ನಿಜ ಹೇಳ್ಬೇಕಂದ್ರೆ ನಿಮಗೆ ನಾನು ಅಲ್ಲೇ ಹೋಗ್ಬಿಟ್ಟು ಅಯ್ಯೋ, ಇಲ್ಲಿ ನೋಡಿ,
ಪಾಪ ಯಾರ ಯಾರ ಆಂಟಿ ಆಂಟಿ ಕತೆ.
ದೃಷ್ಟಿ ಆಗ್ಬಾರ್ದು ಬಿಲ್ಡಿಂಗ್ ಅಂತ. ಹಾ, ಆಂಟಿ ಟಿಕ್ ಟಾಕ್ ಮಾಡ್ತಾ ಇದ್ದಿದ್ದ ಆಂಟಿ, ಓಕೆನಾ? ಸೊ ನಿಮಗೆ ಅದ್ರ ಹತ್ರನೇ ಕರ್ಕೊಂಡು ಹೋಗಿ ತೋರಿಸ್ತೀನಿ ನಾನು, if in case ಏನಾದ್ರು ಸ್ಮೆಲ್ ಬಂದ್ರೆ.
ಇದು ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಈ ಅಲ್ಲೊಂದು
ಹಾ ನೋಡಿ, RP ಇಲ್ಲಿ VC enterprises ಅಂತ ಒಂದು ಜಾಗ ಬರುತ್ತೆ ನಿಮ್ಗೆ ಎಕ್ಸಾಕ್ಟ್ಲಿ. ಇಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಬೋರ್ಡ್ ಇರುತ್ತೆ.
ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಬೋರ್ಡ್ ಇದೆ
ಯಾವ ಸ್ಟೇಜ್ ಅಂತ ನಮಿಗೂ ಗೊತ್ತಿಲ್ಲ, ಒಟ್ನಲ್ಲಿ ಇವರು ಗೂಗಲ್ ಅಲ್ಲಿ ನೋಡ್ಕೊಂಡು ಇಲ್ಲಿ ನಾವು ಹೋಗ್ತಾ ಇರೋದು, ಓಕೆನಾ?
ನೋಡಿ. ಈ ಜಾಗ ಕಾಣಿಸ್ತಿದ್ಯಾ? ಇದು ಈ ಏರಿಯಾ ಕಾಣಿಸ್ತಿದ್ಯಾ ರೋಡ್ ನಿಮಗೆ?
ತೋರಿಸ್ತೀನಿ. ಸಿ, ಈ ಡಬಲ್ ರೋಡ್ ನೋಡ್ಕೊಳ್ಳಿ ನೀವು, Dumping Yard ಇರೋದು ಇಲ್ಲೇನೆ ಅಂತೆ. ಬಟ್ ಸ್ಮೆಲ್ ಇದೆಯಾ ಅಂತ ನಾನು ನಿಮಗೆ ಕನ್ಫರ್ಮ್ ಮಾಡ್ತೀನಿ. ನಾಯಿ ನಾಯಿ ಯಾಕೆಂತ ಹೇಳಿದ್ರೆ ಪಾಪ ತಗೊಳ್ಳೋರು ಎಲ್ಲೋ ಸುಮ್ಮನೆ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ನೀವೇನ್ ಮಾಡ್ಬಿಡ್ತೀರಾ, ಅಲ್ಲೇ ಸ್ಟಾಪ್ ಮಾಡ್ಬಿಡ್ತೀರಾ.
ಇದೇ Dumping Yard.
ಇದು Dumping Yard ನೋಡಿ.
Dumping ಅನ್ನೋಕ್ಕಿಂತ ಪ್ರಾಸೆಸಿಂಗ್ ಸೆಂಟರ್,
ಪೌರ ಘನತ್ಯಾಜ ಎಂತ ಘನತ್ಯಾಜ ಸಂಸ್ಕರಣಾ ಘಟಕ, ಓಕೆನಾ?
ಸಂಸ್ಕರಣಾ ಘಟಕ.
This is the dumping yard. So ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲದನ್ನು ನೀಟಾಗೆ ತಗೊಂಬಂದ್ಬಿಟ್ಟು ಇಲ್ಲಿ ಬರ್ನ್ ಮಾಡ್ತಾರೆ ಕಂಪ್ಲೀಟಾಗೆ. ಸೊ ಇದೇ Dumping Yard, ಓಕೆನಾ? ಇದಕ್ಕೂ ನಮ್ಮ ಮನೆಗೂ ಹತ್ತತ್ರ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಆದ್ರೆ ನಾನು ಅಬ್ಸರ್ವ್ ಮಾಡ್ತಿರಂಗೆ ಇಲ್ಲಿ ಯಾವ ಸ್ಮೆಲ್ಲು ಇಲ್ಲ. ನಾವ್ ಅದ್ರ ಹತ್ರ ಗೇಟ್ ಹತ್ರನೇ ಇದೀವಿ. ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂತ ಯಾವ್ದು ಸ್ಮೆಲ್ ಅನ್ನೋ ತರ ನನ್ಗೇನ್ ಫೀಲ್ ಆಗ್ತಿಲ್ಲ ನಿಜವಾಗ್ಲು. ಬಟ್ ಬೇರೆ ವಿಡಿಯೋಸ್ಗಳಲ್ಲೆಲ್ಲ ಹೇಳಿದವ್ರು ಕೇಳಿದ್ರೆ ತುಂಬಾ ಸ್ಮೆಲ್ ಇದೆ ಅಂತ. ಅಂದ್ರೆ ಎನಿವೇಸ್ ನಿಯರ್ ಬೈ ತಗೊಳ್ಳೋದು ಯಾವತ್ತಿದ್ರು ಡೇಂಜರೇ. ಬಟ್ you think once, ಈ ಕಡೆ ಯಾರು ಇಲ್ಲಿ ಯಾರು ತಗೊಂಡು ಇಲ್ಲ, ನನ್ನ ಮನೆಗಳು ಯಾವ್ದು ಇಲ್ಲ.
ಮನೆಗಳಿಲ್ಲ ಇಲ್ಲ ಆಕ್ಚುಲಿ.
ಎಲ್ಲರೂ ಯೋಚನೆ ಮಾಡ್ತಾರೆ Dumping Yard ಪಕ್ಕನೇ ಹೆಂಗಪ್ಪ ತಗೊಳ್ಳೋದು ಅಂತ. ಸ್ವಲ್ಪ ದೂರದಲ್ಲಿದೆ ಅಷ್ಟೇ ನೋಡಿ, ಅಲ್ಲೆಲ್ಲ ಇದೆ ಮನೆಗಳು.
ಇದು ಡಬಲ್ ರೋಡ್ ಸಪ್ರೇಟಾಗಿ ಇಟ್ಬಿಟ್ಟಿದ್ದಾರೆ, ಏನು ತೊಂದರೆ ಇಲ್ಲ. ಆದರೆ ಅದೇ ಒಂದು ಸ್ವಲ್ಪ ಕನ್ಸರ್ನ್ ಬೇಕೇ ಬೇಕಾಗುತ್ತೆ ಇನ್ ಫ್ಯೂಚರಲ್ಲಾದರೂ ಅಲ್ವಾ? ಯಾಕಂದರೆ ದಿನ ದಿನ ಕಸಗಳನ್ನ ನಾವು ಜಾಸ್ತಿನೇ ಹಾಕ್ತಾ ಇರ್ತೀವಿ. ಅದು ಇವಾಗ ಅಲ್ಲದೆ ಇದ್ರೂ ಇನ್ ಫ್ಯೂಚರಲ್ಲಿ ಪ್ರಾಬ್ಲಮ್ ಬರಬಹುದೇನೋ ಅನ್ನೋ ಥರ ಅಷ್ಟೇ. ಸ್ಮೆಲ್ ಇಲ್ಲ, ಬಟ್ ಅದೇ ನಾನಾಗಿದ್ರು ಇಲ್ಲಿ ನಾನೇನು ಬೈ ಮಾಡ್ತಾ ಇರಲಿಲ್ಲ ಅಲ್ವಾ ಸೋಮ?
ನಾನು ಅದು ಇದೆಲ್ಲ ನೋಡ್ಬಿಟ್ಟೆ, ನಾವು ನೋಡಿದೆ ನಾನು ಆಲ್ರೆಡಿ
ನಾವಿದು ಗೂಗಲಲ್ಲಿ ಚೆಕ್ ಮಾಡಿದ್ವಿ, ಸೆಪ್ರೇಟಾಗೇ ಇದೆ.
ಸುತ್ತಮುತ್ತ ಏನಿದೆ ಅಂತ.
ಸೆಪ್ರೇಟಾಗಿ ಇದ್ರೂ ಕೂಡ ನಾನೇ ಒಂದು ಬೈಯರ್ ಆಗಿ ಯೋಚನೆ ಮಾಡಿದ್ರು ಈ ಏರಿಯಾದಲ್ಲಿ ನಾನೇನು ತಗೋತಾ ಇರಲಿಲ್ಲ, ಅದಂತೂ ಸತ್ಯನೇ. ಬಟ್ ನೋಡಿ, ಅಲ್ಲಿಂದ ಡಿಸ್ಟೆನ್ಸ್ ಇಷ್ಟು ನೋಡಿ, ಇಲ್ಲಿ ಎಲ್ಲ ಮನೆಗಳಾಗಿದೆ, ಇಲ್ಲೆಲ್ಲ ಯಾವ ಸ್ಮೆಲ್ಲು ಇಲ್ಲ. This is a main area, ಇದು ಮೇನ್ ರೋಡು, ಡಬಲ್ ರೋಡು ಕಾಣಿಸ್ತಿದೆ ನೋಡಿ, 100 ಫೀಟ್ ರೋಡ್ ಇದು. ಇಲ್ಲಿ ಯಾವುದು ಸ್ಮೆಲ್ ಇಲ್ಲ. ಈ ಕಡೆಯಿಂದ ಹಿಂದಕ್ಕೆ ಎಲ್ಲಿ ಬೇಕಾದ್ರೂ ಬೈ ಮಾಡ್ಬೋದು ಅಂತ ನನ್ಗಂತ ಅನ್ಸುತ್ತೆ. ಬಟ್ ಈ ಸೈಡ್ ನಾವು ಯಾವುದು ನೋಡ್ಲೂ ಇಲ್ಲ, ಯಾಕಂದ್ರೆ ದೂರ, ಇದು ನಮಗೆ ಸ್ವಲ್ಪ ದೂರ ಆಗುತ್ತೆ, ನಮ್ಮ ಮನೆಗೆ ದೂರ ಆಗುತ್ತೆ, ಇನ್ ಫ್ಯೂಚರ್ ಕನ್ಸಿಡರ್ ಮಾಡಿದ್ರು ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ತಗೊಂಡಿಲ್ಲ.
ಅದು ಯಾವ RV architecture college ಇದೆ.
ನೋಡ್ಕೊಳ್ಳಿ, RV architecture ಕಾಲೇಜಿಂದ ಹಿಂದಕ್ಕೆ ಹೋಗ್ಬೇಕು ನಾವು. ಹಿಂದಕ್ಕೆ ಅಂದ್ರೆ ಆ ಸೈಡ್ಗೆ ಹೋಗ್ಬೇಕು, ತಲಘಟ್ಟಪುರ ಹೋಗ್ತೀವಲ್ಲ ಆ ಸೈಡ್ಗೆ ಹೋಗ್ಬೇಕು. ಇದು ಬಂದು ನಮಗೆ ಕೆಂಗೇರಿ ಕಡೆ ಹೋಗ್ಬಿಡ್ತೀವಿ ಅಲ್ವಾ ಸುಮು? See, this is the RV college, architecture college. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇದು ಆರ್ಕಿಟೆಕ್ಚರ್ ಕಾಲೇಜು. ಇದರಿಂದ ಹಿಂದಕ್ಕೆ ಬರುತ್ತೆ ಅದು Dumping Yard. ನಮ್ದು ಹಿಂಗ್ ಹೋಗುತ್ತೆ, ಇನ್ನು ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಇದೆ ನಮ್ದಕ್ಕೂ ಇಲ್ಲಿಗೂ ಭಾರಿ ಡಿಸ್ಟೆನ್ಸ್ ಇದೆ. ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು, ಈ ಸರೌಂಡಿಂಗಲ್ಲಿ ಆರಾಮ್ಸೆ ಬೈ ಮಾಡ್ಬೋದು ಅಂತ ನನ್ಗನ್ಸುತ್ತೆ. ಪ್ರೈಸ್ಗಳನ್ನು ಕೇಳ್ತಾ ಇದ್ರಿ, ಪ್ರೈಸು.
ಇವಾಗ ಈ ಏರಿಯಾದಲ್ಲಿ ನೈಸ್ ರೋಡ್ ಬೆಲ್ಟ್ ಇದೆಯಲ್ಲ, ಹಿಂದೆ ಹೋದ್ರೆ ಒಂದು ನೈಸ್ ರೋಡ್ ಬೆಲ್ಟ್ ಇದೆ.
ಹ್ಮ್ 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 ಹ್ಮ್
RV ಕಾಲೇಜಿಂದ ಇನ್ನು ಮುಂದೆ ಹೋಗಿದ್ರೆ ಒಂದು ನೈಸ್ ರೋಡ್ ಇದೆ. ಬೆಲ್ಟ್ ದಾಟ್ ಹೋದ್ರೆ ಇನ್ನೂ ಸಖತ್ ಮುಂದೆ ಹೋದ್ರೆ 10,000 ಪರ್ ಸ್ಕ್ವೇರ್ ಫೀಟ್ ಇದೆ.
ಹ್ಮ್ ಹ್ಮ್ ಸ್ವಲ್ಪ ದೂರ ಅದು ನಿಮಗೆ ಏನಕ್ಕೆ ಅಂದ್ರೆ ಇನ್ನೊಂದು 10 ವರ್ಷದ ಮಾತು ಅನ್ಕೊಳ್ಳಿ.
ದೂರ ಅಂತಲ್ಲ, ಒಂದು 5, ಅದೇ ಒಂದು 7 ಕಿಲೋಮೀಟರ್ ಅನ್ಕೋ. ಈ ಪಾಯಿಂಟಿಂದ ಒಂದು 5 ಕಿಲೋಮೀಟರ್ ಇದೆ.
ಹೌದು, ಈ ಪಾಯಿಂಟಿಂದ.
ಹಾಂ, 5 ಕಿಲೋಮೀಟರ್ ಇದೆ. ಅಲ್ಲೋದ್ರೆ ಕಮ್ಮಿ ಇದೆ ರೇಟು. ಬಟ್ ಈ ಏರಿಯಾದಲ್ಲೆಲ್ಲ ಫುಲ್ಲು ಡೆವಲಪ್ ಆಗಿರೋದ್ರಿಂದ ಇಲ್ಲಿ it's very costly.
ಹೌದು, 12, 13 ಇಲ್ಲೆಲ್ಲ.
ಇಲ್ಲೆಲ್ಲ 12, 13 ಮಿನಿಮಮ್.
ಇದು ನೋಡಿ, ನಿಮಗೆ ತೋರಿಸ್ತೀನಿ ಈ ರೋಡು. ಇದು ಹೋದ್ರೆ RR ನಗರ ಕನೆಕ್ಟ್ ಆಗ್ತೀವಿ.
ರಾಜರಾಜೇಶ್ವರಿ
ಸೊ ಇಲ್ಲಿ ನಮ್ಮ ಸೈಟ್ ಬರೋದು ಇದ್ರ ಹಿಂದೆ ಕೃಷ್ಣ ದ್ವಾರಕ ಹೋಟೆಲ್ ಕಾಣಿಸ್ತಾ ಇದೆ ಅಲ್ಲ ಇಲ್ಲಿ, ಇದರಿಂದ ಈ ರೋಡ್ ಒಳಗಡೆ ಹೋಗ್ಬೇಕು ನಾವು ಅಷ್ಟೇ.
ಇದರಿಂದ ಸ್ವಲ್ಪ ಒಳಗಡೆ.
See, this is very near to city. ಅಂದ್ರೆ ಸಿಟಿ ಇನ್ the sense ಇದೇ ಒಂದು ಸಿಟಿ. ಇದು ಇನ್ನ ಹಿಂಗೆ ಸ್ಟ್ರೈಟ್ ಹೋದ್ರೆ ನಮ್ಮ ಮನೆನೂ ಹಿಂಗೆ ಬರೋದು. ಮತ್ತೆ ನಮ್ದು ತಲಘಟ್ಟಪುರ ಮೆಟ್ರೋ ಸ್ಟೇಷನ್ಗೆಲ್ಲ it is very near.
ಹಂಗೆ ಅದಕ್ಕೋಸ್ಕರ ಈ ಸರೌಂಡಿಂಗಲ್ಲಿ ನೀವು ಎಲ್ಲೇ ಕೇಳಿದ್ರು 12ರಿಂದ 13, ಒಬ್ಬೊಬ್ರು ತುಂಬಾ ಚೆನ್ನಾಗಿರೋ ಸೈಟ್ ಆದ್ರೆ 14 ಹೇಳ್ತಾರೆ. ಅದು ಡಿಪೆಂಡ್ಸು ಅಲ್ವಾ ಸೋಮು, ಹೇಳಕ್ಕಾಗಲ್ಲ ಇಲ್ಲಿ.
ಇಲ್ಲ, ಇಲ್ಲಿ ಜಾಸ್ತಿ ಇದೆ. ಇಲ್ಲಿ ಇನ್ನೊಂದು ಸ್ವಲ್ಪ ದಿವಸ ಇನ್ನೂ ಜಾಸ್ತಿ ಪ್ರೈಸ್ ಜಂಪ್ ಆಗ್ಬಿಡುತ್ತೆ.
ಹೌದು, ಇನ್ನೂ ಜಾಸ್ತಿ ಆಗತ್ತೆ. ಯಾಕಂದ್ರೆ
ಇಲ್ಲೊಂದು ಯಾವುದೋ ಸ್ಕೈಡೆಕ್ ಪ್ರಾಜೆಕ್ಟ್ ಬರ್ತಿದೆ ಇಲ್ಲಿ ಈ ಏರಿಯಾದಲ್ಲಿ.
ಹೌದು, ಸ್ಕೈ ಡೆಕ್ ಪ್ರಾಜೆಕ್ಟ್ ಒಂದು ಬರ್ತಾ ಇದೆ, ಅದು ಅಷ್ಟೇ.
ಹಾಂ, ಬರ್ತಿದೆ. ಸೊ ಅದೆಲ್ಲ ಬಂದರೆ it will ಮತ್ತು ಕಾವೇರಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಥವಾ ನೆಕ್ಸ್ಟ್ ಇಯರೇ ಅನ್ಕೊಳೋಣ.
ಇದು
ನೆಕ್ಸ್ಟ್ ಇಯರೇ ಸ್ಟಾರ್ಟ್ ಮಾಡಿದ್ರು ಕಾವೇರಿ ವಾಟರ್ ಕನೆಕ್ಷನ್, ನೀರು ಫ್ಲೋ, ವಾಟರ್ ಸಪ್ಲೈ ಸ್ಟಾರ್ಟ್ ಆದರೆ
ಫ್ಲೋ ಬಂದ್ರು ಬಂದ್ಬಿಡತ್ತೆ, ಹೇಳಕ್ಕಾಗಲ್ಲ. ಆಮೇಲೆ ಇಲ್ಲಿ ಇದೊಂದು ಈ ಪರ್ಟಿಕ್ಯುಲರ್ ಏರಿಯಾ ಹೆಂಗಿದೆ ಅಂತ ಹೇಳಿದ್ರೆ, ಅವರು ಎಷ್ಟು ಪ್ರೈಸ್ ಹೇಳ್ತಾರೋ ಅದಕ್ಕೆ ಬೇಕಾದ್ರೆ ಇನ್ನೊಂದು 10,000 ಎಕ್ಸ್ಟ್ರಾ ಆದ್ರೂ ಕೊಟ್ಟು ತಗೊಳ್ಳೋ ಥರ ಇಲ್ಲಿ ಜನ ಬರ್ತಾ ಇದ್ದಾರೆ.
ಪ್ರೈಮ್ ಇವಾಗ ಸದ್ಯಕ್ಕೆ.
ನಿಜ ಹೇಳ್ಬೇಕಂದ್ರೆ ಅದು ಹೆಂಗೋ ಗೊತ್ತಿಲ್ಲ ನಮಗೂ, ಬಟ್ ಅವ್ರು ಹೇಳಿದ್ದೇ ಪ್ರೈಸು. ನೀವು ಎಲ್ಲರೂ ವಿಚಾರಿಸಿ.
ಅಲ್ಲ, ನನ್ನ ಫ್ರೆಂಡ್ ಈ ಜಾಗದಲ್ಲಿ ನನ್ನ ಫ್ರೆಂಡ್ಸ್ US ಅಲ್ಲಿ ಇರೋರೆಲ್ಲ ತಗೊಂಡಿದ್ದಾರೆ ಇಲ್ಲಿ.
ಹೌದು, US ಇಂದ ಬಂದ್ಬಿಟ್ಟು ಇಲ್ಲೆಲ್ಲ ಬೈ ಮಾಡಿದ್ದಾರೆ.
ಪ್ರಾಪರ್ಟಿ ಬೈ ಮಾಡ್ತಿದ್ದಾರೆ ಆ್ಯಕ್ಚುಲಿ.
ತುಂಬಾ ಒಳ್ಳೆ ಏರಿಯಾ ಇದು ನೋಡಿ. ಗ್ರೀನರಿ, ಇಷ್ಟು ಗ್ರೀನರಿ ನೀವು ಎಲ್ಲೂ ನೋಡ್ಲಿಕ್ಕೆ ಆಗಲ್ಲ. ಬನ್ನೇರ್ಘಟ್ಟ ಬಿಟ್ರೆ ಇಲ್ಲೇ ಇರೋದು ಈ ತರ ಎಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆಕ್ಚುಲಿ. ಇದು ತುರಹಳ್ಳಿ ಫಾರೆಸ್ಟ್ ನಾವು ಎಂಟ್ರಿ ಆಗೋದು ನೋಡಿ. ಇದು ತುರಹಳ್ಳಿ ಫಾರೆಸ್ಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವಿದ್ರ ಮಧ್ಯಾಹ್ನ ಓಡಾಡ್ಬೇಕಾಗುತ್ತೆ ಇನ್ ಮನೆ ಕಟ್ಕೊಂಡ್ರೆ ಅಲ್ವಾ.
ಇಲ್ಲ, ಹಿಂದೆನೂ ಇನ್ನೊಂದು ರೋಡ್ ಇದೆ, ಅದು ಸಖತ್ತಾಗಿದೆ, ಅಲ್ಲೂ ಓಡಾಡ್ಬೋದು.
ಒಟ್ ನಮ್ ಸೈಟಿಗೆ ಹೋಗಕ್ಕೆ ಮಿನಿಮಮ್ ಒಂದು 4 ರೋಡ್ ಇದಾವೆ. 4-5 ರೋಡ್ ಹೆಂಗ್ ಬೇಕಾದ್ರೂ ಹೋಗ್ಬಿಡ್ಬೋದು ಆ ತರ ನೋಡಿ. ಇಷ್ಟೇ distance. This is Sobha forest view ಒಂದಿದೆ, ಮತ್ತೆ ಆ ಕಡೆ ಇನ್ನೊಂದಿದೆ.
ಎಷ್ಟೊಂದು ಬ್ಲಾಕ್ಸ್ ಇದೆ ಶೋಭಾ
ಎಷ್ಟೊಂದು ಬ್ಲಾಕ್ಸ್ ಇದೆ ಇಲ್ಲ. ಇಲ್ಲಿಂದ ಇಷ್ಟೇ ಡಿಸ್ಟೆನ್ಸ್ ನೋಡಿ ನಮ್ಮ ಮನೆಗೆ ಮತ್ತೆ ನಮ್ಮ ಸೈಟಿಗೆ ನಮ್ಮ ಮನೆಗೆ ಇಷ್ಟೇ ಡಿಸ್ಟೆನ್ಸು. ಅಷ್ಟು ಹತ್ರದಲ್ಲಿ. ಮತ್ತೆ ಇಲ್ಲೆಲ್ಲ ಇವಾಗ ನೋಡಿ 13,000 ನಡೀತಾ ಇದೆ. 13,000, ಆಮೇಲೆ 14,000.
20-30 ಜಾಗನೇ ಇಲ್ಲಿ 80 ಲಕ್ಷ.
20-30ನೇ 80 ಲಕ್ಷ. ಆರಾಮಾಗಿ 80 ಲಕ್ಷ ಕೊಟ್ಬಿಟ್ಟು ತಗೋತಾ ಇದ್ದಾರೆ.
20-30 ಜಾಗಕ್ಕೆ
ಹೌದು, ಹಂಗೆ ಸೈಟ್ಗಳೀಗ ಮಾತಾಡಂಗಿಲ್ಲ ಪ್ರೈಸು. ನಾವು ಈ ರೋಡಲ್ಲೇ ಇನ್ನೊಂದು ಮನೆ ಕೂಡ ನೋಡಿದ್ವಿ. ಇಲ್ಲಿಂದ ಒಂದು ಸ್ವಲ್ಪ ಇಲ್ಲೇ ಈ ರೋಡ್, ಈ ರೋಡಲ್ಲಿ 20-30 ಒಂದು ಮನೆ ಕೂಡ ನೋಡಿದ್ವಿ ನಾವು.
ಇಲ್ಲೇ
ಚೆನ್ನಾಗಿತ್ತು, ಬಟ್ ಜಾಸ್ತಿ ಹೇಳಿದ್ರು. 1 ಕೋಟಿ 50 ಲಕ್ಷ ಹೇಳಿದ್ರು ಅವರು.
1 point
ಇದೆ ಈ ಬಿಲ್ಡಿಂಗು. ಆ ಬಿಲ್ಡಿಂಗ್ ಸೇಲ್ಗಿತ್ತು, sold ಔಟಾ?
sold out already. ಹಾಂ, ಸೋಲ್ಡ್ ಔಟ್.
ಓ ಮೈ ಗಾಡ್. ನೋಡಿದ್ ನಾವು ಯಾವಾಗ ಅಂದರೆ ಜಸ್ಟ್ ಒಂದು ಹೋದ ತಿಂಗಳು ನೋಡಿದಷ್ಟೇ.
ಒಂದು ತಿಂಗಳಷ್ಟೇ.
ಒಂದು ತಿಂಗಳಿಂದ ನೋಡಿದ್ ನೋಡಿ, ಸೋಲ್ಡ್ ಔಟ್ ಆಗ್ಲೇ ಮನೆ ಅದು. ಆ ಥರ ಇದು ನಮ್ಮ ಏರಿಯಾ. ಇಲ್ಲಿಗೆ ಬಂದು ನಮ್ಮ ಏರಿಯಾ ಸ್ಟಾರ್ಟ್ ಅಂತಾನೆ ಅರ್ಥ. ನೋಡಿ ನಮ್ಮ ಏರಿಯಾನ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಇದು ಏನಾಗ್ತಿದೆ ಅಂದರೆ, ಇವಾಗ ಒಂದು ಅಪಾರ್ಟ್ಮೆಂಟ್ ತೊಗೋತೀನಿ ಅಂದರೂ 1.1 ಕ್ರೋರ್ ಮೇಲೆ ಹೋಗ್ತಿದೆ ಇವಾಗೆಲ್ಲ ಪ್ರೈಸಸ್ ಎಲ್ಲ.
ಹೌದೌದು, 1 ಕ್ರೋರ್ ಮೇಲೆ ಹೋಗುತ್ತೆ.
ಸೊ 2030ಲಿ 1.4 ಕೊಟ್ಟು ಒಂದು BDA ಜಾಗ ಪ್ಲಸ್ ಬಂದ್ಬಿಟ್ಟು.
ನೋಡಿ, ಇಲ್ಲೂ ಒಂದು ಸೈಟ್ ನೋಡಿದ್ವಿ. ಈ ಕಾಂಪೌಂಡ್ ಕಾಣ್ತಾ ಇದೆಯಲ್ಲ, ಆ ಕಾಂಪೌಂಡ್ ಪಕ್ಕದ ಒಂದು ಸೈಟ್ ನೋಡಿದ್ವಿ. ಆದರೆ ಅದು ಡಾಕ್ಯುಮೆಂಟೇ ಇರಲಿಲ್ಲ. ಇದಕ್ಕೆ ಸರಿಯಾದ ಡಾಕ್ಯುಮೆಂಟ್ ಇರಲಿಲ್ಲ. ನೋಡಿ, ನಮ್ಮ ಮನೆಗೂ ನಮ್ಮ ಸೈಟಿಗೂ ಭಯಂಕರ ಹತ್ರ. ನಾವು ಅದಕ್ಕೆ ನಮ್ಗೆ ಇದೇ ಏರಿಯಾದಲ್ಲಿ ಬೇಕು ಅಂತ ನಾವು ಇಷ್ಟಪಟ್ಟು ಬೈ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ ಹಾಗೆ. ಓಕೆ ಗೈಸ್, ನಿಮ್ಗೆ ಇನ್ಫಾರ್ಮೇಷನ್ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.